ನೋಡಿ ಸ್ನೇಹಿತರೆ, ನಾವು ಯಾವ ಧರ್ಮ ಜಾತಿ ವಿರೋಧಿಗಳಲ್ಲ. ನಾವು ಪ್ರಾದೇಶಿಕ ಶಕ್ತಿಗಳು ಸೇರಿ ಭಾರತ ಹುಟ್ಟಿರೋದು. ಪ್ರಾದೇಶಿಕ ಶಕ್ತಿಗಳು ಸೇರಿ ಕನ್ನಡ, ತಮಿಳು, ಮರಾಠಿ, ಮಲಯಾಳಿ ಸೇರಿ ಭಾರತ ಅನ್ನೋ ಪರಿಕಲ್ಪನೆ ಬಂದಿದೆ. ಇವತ್ತು ಒಂದು ರಾಷ್ಟ್ರ ಒಂದು ಭಾಷೆ ಮಾಡೋ ಹುನ್ನಾರ ನಡೀತಿದೆ ಅನ್ನೋಕೆ ಕರ್ನಾಟಕ ರಾಜ್ಯ ರಾಮ, ನನ್ನ ಹೆಸರೇ ಶಿವರಾಮ. ರಾಮ ಅಂತ ಒಂದು ಭಾವನಾತ್ಮಕವಾಗಿ ಇಡೀ 145 ಕೋಟಿ ಕನ್ನಡಿಗರ ಭಾವನೆ ಒಳಪಡಿಸಬೇಕು. ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಈ ರೀತಿ ಹಿಂದಿಯಲ್ಲಿ ಜಯ ಶ್ರೀರಾಮ, ಕನ್ನಡದಲ್ಲಿ ಹಾಕಿದ್ರೆ ಏನಾದ್ರು ಅವ್ರಿಗೇನಾದ್ರು ರೋಗ ಬಂದಿತ್ತಾ? ಈ ರೀತಿ ಹಿಂದಿಯಲ್ಲಿ ಜಯ ಶ್ರೀರಾಮ ಹಾಕಿದ್ದಾರೆ. ನಾನು ರಾಮನ ಬಗ್ಗೆ ಗೌರವ ಇದೆ, ಆದ್ರೆ ರಾಮನನ್ನ ಈ ರೀತಿ ಬಳಸ್ತಾರಲ್ಲ, ಈ ವ್ಯವಸ್ಥೆಗೆ ನನ್ನ ಧಿಕ್ಕಾರ. ರಾಮ ಶ್ರೀರಾಮಚಂದ್ರ ನಮ್ಗೆ ಮರ್ಯಾದ ಪುರುಷ, ಶ್ರೀರಾಮಚಂದ್ರ ಇಡೀ ಭಾರತೀಯರ ಆದರ್ಶ ಪುರುಷ. ಆದ್ರೆ ಇವತ್ತು ಪ್ರಾದೇಶಿಕತೆನ ಕೊಂದ ಕೊಟ್ಟಿದ್ದಾರಲ್ಲ, ಈ ಹಿಂದಿ ಜೈ ಶ್ರೀರಾಮವನ್ನ ನಾವು ಖಂಡಿಸ್ತೇವೆ. ಇದು ಕನ್ನಡದ ಜೈ ಶ್ರೀರಾಮ ಆಗ್ಬೇಕು ಅಂತಕ್ಕಂಥದ್ದು ಕನ್ನಡ ಪರ ಸಂಘಟನೆಗಳ ಒಕ್ಕರಲಿನ ಕೂಗು. ಇದು ಸಾಂಕೇತಿಕವಾಗಿ ನಿಮ್ಮ ಮುಂದೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಎಲ್ಲ ಕಟ್ಟಪ್ಪ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ.